ಮತ್ತು ಎಲ್ಲ ಬಂಧುಗಳೇ, ಇವತ್ತು ಒಂದು ವಿಶೇಷವಾದಂಥ ಒಂದು ಸುದಿನ ಅಂತ ನಾನಾದ್ರೂ ಕೂಡ ಭಾವಿಸ್ಕೊತಾ, ಇವತ್ತು ಏನು ಹಲವಾರು ವರ್ಷಗಳಿಂದ ಇಲ್ಲಿ ಹಕ್ಕುಪತ್ರಗಳನ್ನ ನೀಡಬೇಕಾಗಿದ್ದಂಥ ಪ್ರಸಂಗ ಮುಂದೂಡ್ಕೊಂಡೇ ಬಂದಿದ್ರು. ಖಂಡಿತ ಇದನ್ನ ನಿಮ್ಮ ಇಲ್ಲಿ ಪಂಚಾಯತಿಯ ಪಿ ಡಿ ಅವರು ಮತ್ತೆ ಅಲ್ಲಿ ಅಧಿಕಾರಿಗಳು ಮತ್ತೆ ನಮ್ಮ ಇ ಅವರು ಎಲ್ಲರೂ ಕೂಡ ಹೇಳಿ ಇದನ್ನ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಇಂದ ಈ ಹಕ್ಕುಪತ್ರವನ್ನ ತರಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದಂಥ ಎಲ್ರಿಗೂ ಕೂಡ, ನನ್ನ ಜೊತೆ ಕೈ ಜೋಡಿಸಿದಂಥ ಎಲ್ರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ, ಒಂದು ನಾವೇನಾದ್ರೂ ಕೂಡ ಜೀವನದಲ್ಲಿ ಜೀವನ ಮಾಡುವಂಥ ಸಂದರ್ಭದಲ್ಲಿ ಒಂದು ನಮ್ಮದೇ ಆದಂಥ ಸೂರು ಇರ್ಬೇಕು, ಮನೆ ಇರಬೇಕು, ಕೈಲಿ ಏನಾದ್ರು ಕಸಬಿರ್ಬೇಕು. ಇದ್ರೆ ನಾವೆಲ್ಲರೂ ಕೂಡ ಆರೋಗ್ಯವಂತ ಆಗಿರಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಅದ್ರಿಂದನೇ ಬಾಡಿಗೆ ಕಟ್ಕೊಂಡು ಮತ್ತೊಂದ್ ಕಡೆ ಎಲ್ಲೋ ಜೀವನ ಮಾಡಿಕೊಂಡು ಪ್ರಸಂಗಗಳು ಸಾಕಷ್ಟು ಇರ್ತದೆ. ಆದ್ರಿಂದ ಇವತ್ತು ಸುಮಾರು ಐವತ್ತೊಂಬತ್ತು ಜನಕ್ಕೆ ಇಲ್ಲಿ ಹಕ್ಕುಪತ್ರವನ್ನ ವಿತರಣೆ ಮಾಡುವಂತ ಸೌಭಾಗ್ಯ ನಮ್ಮೆಲ್ಲರಿಗೂ ಕೂಡ ದೊರಕಿದೆ. ಹಿಂದೆ ಇದೇ ತರ ಬಡಕೆ ಗುಡ್ಲಲ್ಲೂ ಕೂಡ ಸುಮಾರು ಇದೇ ತರ ಒಂದೇ ಸತಿ ಹಂಚಿದಂಥದ್ದು ಪ್ರಸಂಗಗಳು ಕೂಡ ಇತ್ತು. ಖಂಡಿತ ಇವರೆಲ್ರಿಗೂ ಕೂಡ ಮನೆ ಕೊಡುವಂತ ಜವಾಬ್ದಾರಿ ಖಂಡಿತ ನಾವು ಮಾಡ್ತೀವಿ. ಈಗ ಯಾರ್ಯಾರಿಗೆ ಹಕ್ಕುಪತ್ರ ಕೊಟ್ಟಿದ್ವಿ, ಸುಮಾರು ಇನ್ನೂರು ಜನಕ್ಕೆ ಈಗಾಗಲೇ ಜಿ ಪಿ ಎಸ್ ಮಾಡಿದ್ದಾರೆ ನಿಮ್ಮ ಪಂಚಾಯತಿಂದ. ಇನ್ನೂರು ಮನೆಗಳನ್ನ ಕೊಡ್ಲಿಕ್ಕೆ ಅವಕಾಶ ಇದೆ. ನೀವು ಒಂದು ನಮ್ಗೇನಾಗಿದೆ, ಮೈನಿಂಗ್ ಅಲ್ಲಿ ಹದಿಮೂರು ಪಂಚಾಯತಿಗಳು ಬರೋದ್ರಿಂದ ಅಲ್ಲಿ ಸುಮಾರು ಐನೂ ಐದು ಸಾವಿರ ಮನೆಗಳಿಗೆ ಈಗಾಗಲೇ ಅಲ್ಲಿ ಪಟ್ಟಿ ಮಾಡಿರೋದ್ರಿಂದ ಬಿಟ್ಟಂತ ಪಂಚಾಯತಿಗಳು ಏನಿದಾವೆ ಇನ್ನು ಹದಿಮೂರು ಪಂಚಾಯತಿಗಳಿಗೂ ಕೂಡ ನಾವು ಎಲ್ಲಾ ಪಂಚಾಯತಿಗೂ ಎಷ್ಟು ಜನ ಜಿ ಪಿ ಎಸ್ ಮಾಡಿಸಿರ್ತಾರೋ ಅವರೆಲ್ಲರಿಗೂ ಕೂಡ ಮನೆ ಕೊಡುವಂಥದ್ದಕ್ಕೆ ನಾನು ಖಂಡಿತ ವಸತಿ ಸಚಿವರ ಹತ್ರ ಮಾತಾಡಿ ಮನೆಗಳನ್ನ ತರುವಂತ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದು ನಿಮ್ಗೆಲ್ಲ ಜಿ ಪಿ ಎಸ್ ಆಗಿರ್ಬೇಕು. ಒಂದು ಈಗ ನೀವು ನೋಡಿದ್ರೆ ಕಾನೂನು ಹೆಂಗಿದೆ ಅಂದ್ರೆ ಆನ್ಲೈನ್ ಮುಖಾಂತರನೇ ಎಲ್ಲದನ್ನು ಕೂಡ ಹಾಕ್ಬೇಕೆಲ್ಲ, ಯಾವುದೇ ಒಂದು ಸಾಲಕ್ಕಿರ್ಬೋದು, ಎಲ್ಲ ಸವಲತ್ತಿಗಿರ್ಬೋದು, ಮತ್ತೆ ನಿಮ್ಗೆ ಮನೆಗಳಿರ್ಬೋದು, ಎಲ್ಲದಕ್ಕೂ ಕೂಡ ಆನ್ಲೈನ್ ಮುಖಾಂತರ ನೀವು ಅರ್ಜಿ ಹಾಕಿದ್ರೆ ಜಿ ಪಿ ಎಸ್ ಮುಖಾಂತರ ನೀವೇನಾದ್ರೂ ಕೂಡ ನಿಮ್ ಸೈಟ್ನ ತೋರಿಸಿದ್ರೆ ನಿಮ್ ಪ ಪಂಚಾಯತಿ ಪಿ ಡಿ ಅವ್ರ ಕಡೆಯಿಂದ ಅದಕ್ಕೆ ನಾವು ಮನೆಯನ್ನ ಕೊಡ್ಲಿಕ್ಕೆ ಸಾಧ್ಯ. ಅದು ಸೀನಿಯಾರಿಟಿ ಪ್ರಕಾರ ಬರುತ್ತೆ, ಇಲ್ಲಿ ತಾರತಮ್ಯ ಏನಿರಲ್ಲ. ಆದ್ರಿಂದ ಈಗ ಯಾರ್ಯಾರು ಸೈಟ್ನು ಕೂಡ ಪಡ್ಕೊಂಡಿದ್ದಾರೆ ಪಿ ಡಿ ಅವರೇ, ಅವರೆಲ್ಲರದು ಕೂಡ ಜಿ ಪಿ ಎಸ್ ಕೂಡ ಇದನ್ನ ಮಾಡಿಸ್ಬಿಡಿ, ಇದನ್ನ ಮನೆಗೂ ಕೂಡ ಅನುಕೂಲ ಆಗ್ತದೆ. ಐವತ್ತೊಂಬತ್ತು ಜನದ್ದು ಕೂಡ ಇವರೇನು ಇವತ್ತು ನಾವು ಪತ್ರ ಕೊಟ್ಟ ನಂತರ ಜಿ ಪಿ ಎಸ್ ಕೂಡ ಮಾಡಿಸಿದ್ರೆ ನೆಕ್ಸ್ಟ್ ಮನೆ ಕೊಡೋಕ್ಕೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ. ಎಲ್ಲ ಒಂದೇ ಸತಿ ಒಂದೇ ಕಡೆ ಆ ಮನೆಯನ್ನು ಕೊಡೋಣ. ಮತ್ತೆ ಗುರು ಮತ್ತೆ ಎಲ್ಲ ಇಲ್ಲಿ ಆಸಕ್ತಿ ಇರುವಂತ ಹಲವಾರು ಜನ ಲೋಲಾಕ್ಷಮ್ಮ ಇವರೆಲ್ಲ ಆಸಕ್ತಿ ಇರ್ತಕ್ಕಂಥ ಅಧ್ಯಕ್ಷನ ಮುಂದಾಳತ್ವದಲ್ಲಿ ಎಲ್ಲರೂ ಕೂಡ ಇನ್ನೂ ಕೂಡ ಎಲ್ಲಾರು ಒಂದ್ ಐದು ಎಕರೆ ಜಮೀನು ಹುಡುಕಿದ್ರೆ ನಾವು ಸೈಟ್ ಮಾಡಿದ್ರೆ, ಇದು ದೊಡ್ಡ ಊರಿದೆ, ದೊಡ್ಡ ಗ್ರಾಮ ಇರೋದ್ರಿಂದ ಐದು ಎಕರೆನ ಹತ್ತು ಎಕರೆನ ಎಲ್ಲಾರು ಊರಿನ ಪಕ್ಕ ಯಾವ್ದಾರು ಕೂಡ ಗೋ ಗೋಮಾಳನೋ ಏನಾದ್ರು ಇದ್ರೆ ದಯಮಾಡಿ ಗುರುತಿಸ್ಕೊಡಿ. ನಾನು ತಹಸೀಲ್ದಾರ್ಗೆ ಹೇಳಿ ಹ್ಮ್ ಎಲ್ಲಾರು ಆಯ್ತು, ನೀವೆಲ್ಲಾರು ಆಯ್ತು, ಒಂದು ಅದನ್ನ ಹತ್ತು ಎಕರೆ ಕೊಡಿ ದಯಮಾಡಿ. ಅದನ್ನ ನಾನು ಸೈಟ್ಗೆ ನಾನು ಇದ್ ಕೊಡಿಸ್ಕೊಡುವಂತ ಕೆಲಸ ಮಾಡ್ತೀವಿ, ಮಾಡಿಸ್ಕೊಡ್ತೀವಿ. ನೀವು ಅದನ್ನ ನಮ್ಮ ರೆವಿನ್ಯೂ ಜಾಗ ಯಾವ್ದಿದ್ರು ಕೊಟ್ರೆ ಖಂಡಿತ ಅದನ್ನ ಮತ್ತೆ ಮಾಡಿಸ್ಕೊಟ್ರೆ, ಯಾಕೆಂದ್ರೆ ಕುಟುಂಬಗಳು ಹೆಚ್ಚಾಗ್ತಾ ಹೋಗ್ತಾ ಇದ್ದಂಗೆ ಒಂದೇ ಕಡೆ ಇಕ್ಕಟ್ಟ ಪರಿಸ್ಥಿತಿಗಳು ಇರ್ತದೆ. ಆದ್ರಿಂದ ಈಗ ಹತ್ತು ಎಕರೆ ಮತ್ತೆ ನಾವು ಸೈಟ್ ಅನ್ನ ಮಾಡಿದ್ರೆ ಖಂಡಿತ ಈ ದೊಡ್ಡೂರು ಇದು ವಿಶಾಲವಾಗಿ ಬೆಳೀತಾ ಇರ್ತಕ್ಕಂಥ ಒಂದು ಗ್ರಾಮ ಪ ಗ್ರಾಮ ಪಂಚಾಯತಿ ಪ ಆಗಿರೋದ್ರಿಂದ ತಿಮ್ಮನಹಳ್ಳಿ ಇಲ್ಲಿಗೆ ಇನ್ನೂ ಎಷ್ಟು ಕೊಟ್ಟರು ಕೂಡ ಸಾಲದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೆ ಅಷ್ಟು ಸೈಟ್ನ ಮಾಡೋಕ್ಕೂ ಕೂಡ ನಾವು ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅದ್ರ ಜೊತೆ ಜೊತೆಯಲ್ಲಿ ಹಲವಾರು ಜನ ವಿಕಲಚೇತನರಿಗೆ ಯಾರು ಕೈಲಾಗ್ತಾ ಇಲ್ಲ ಅಂತವ್ರಿಗೆ ಹಲವಾರು ಸವಲತ್ತನ್ನ ಕೊಡ್ಲಿಕ್ಕೂ ಕೂಡ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ಮೊಬಿಲಿಟಿ ಇಂಡಿಯಾ ಅಂತಕ್ಕಂಥ ಒಂದು ಸಂಸ್ಥೆ ಮುಖಾಂತರ ಇವತ್ತು ಹಿರಿಯ ಚೇತನಗಳಿಗೆ ಸವಲತ್ತನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಮತ್ತೆ ಶಾಲಾ ಮಕ್ಕಳಿಗೆ ನಿಮ್ಮಲ್ಲಿ ಬರ್ತಕ್ಕಂಥ ಪಂಚಾಯತಿಯ ಹಣದಲ್ಲಿ ಸುಮಾರು ತೊಂಬತ್ತೈದು ಸಾವಿರ ರೂಪಾಯಿನಲ್ಲಿ ಸುಮಾರು ಏಳು ಎಂಟು ಶಾಲೆಗಳಿಗೆ ಹಲವಾರು ಅವರಿಗೆ ಕ್ರೀಡಾ ಚಟುವಟಿಕೆಗೆ ಬೇಕಾದಂಥ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆಲ್ಲದೂ ಕೂಡ ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಇವತ್ತು ಜೆ ಜೆ ಎಮ್ದು ಕೂಡ ಉದ್ಘಾಟನೆ ಆಗ್ಬೇಕು ಅಂತ ಏನು ಸನ್ಮಾನ್ಯ ಸದಸ್ಯರು ಹೇಳಿದ್ರು, ಖಂಡಿತ ಈ ವಾರ ಈ ಶುಕ್ರವಾರ ಅಲ್ಲ, ಮುಂದಿನ ಶುಕ್ರವಾರ ಇಲ್ಲಿಗೆ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಇಲ್ಲಿಗೆ ಹಾಕೋತೀವಿ. ಅವತ್ತು ಖಂಡಿತ ಅಲ್ಲಿ ಪೂಜೆ ಮಾಡುವಂತ ಕೆಲಸ ಮಾಡೋಣ. ಈಗಾಗಲೇ ವಾಟರ್ ಸಪ್ಲೈ ಡಬಲ್ ಅವ್ರ ಹತ್ರ ಮಾತಾಡಿದ್ದೀನಿ, ನೀವು ಅವ್ರ ಜೊತೆ ಸಂಪರ್ಕದಲ್ಲಿರಿ. ಅವ್ರು ಯಾರೋ ದಾವಣಗೆರೆಯವರು ಅಂತೆ, ಅವ್ರಿಗೆ ಹೇಳಿದ್ದಾರೆ ಕರೆದು ಇವತ್ತೆಲ್ಲ ಮಾತಾಡಿ ಈ ಶುಕ್ರವಾರ ಅಲ್ಲ, ಬರೋ ಶುಕ್ರವಾರ ಅಲ್ಲ, ಅದ್ರ ಮುಂದಿನ ಶುಕ್ರವಾರ ಇಲ್ಲಿಗೆ ಬರ್ತೇವೆ. ನಿಮ್ಮ ಪಂಚಾಯತಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಮಾ ಹಳ್ಳಿಗಳ ಪ್ರವಾಸವನ್ನ ಹಾಕೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಅರಿತು ಕೆಲಸ ಮಾಡ್ಲಿಕ್ಕೆ ಎಲ್ಲ ಇಲಾಖೆ ಅಧಿಕಾರಿಗಳು ನಾವೆಲ್ಲರೂ ಕೂಡ ಬರ್ತೇವೆ. ಆ ಸಂದರ್ಭದಲ್ಲಿ ಜೆ ಜೆ ಎಮ್ದು ಕೂಡ ಅಧಿಪೂಜೆ ಮಾಡುವಂತ ಕೆಲಸ ಖಂಡಿತ ಅವತ್ತು ಹಾಕೋತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ರಸ್ತೆಗಳನ್ನ ಅದಾದ ನಂತರ ರಸ್ತೆಗಳು ಮಾಡೋಣ. ಯಾಕೆಂದ್ರೆ ಇವ್ರು ಅಗದು ಬಿಡ್ತಾರೆ, ಎಲ್ಲ ಮಧ್ಯೆ ಪೈಪ್ ಲೈನ್ಗೆ ಅಗಿತಾರೆ, ನಂತರ ರಸ್ತೆಗಳು ಮಾಡಿದ್ರೆ ಸೂಕ್ತ. ಇಲ್ಲ ಅಂತಂದ್ರೆ ಮತ್ತೆ ಸಹ ಕಾಂಕ್ರೀಟ್ನು ಕೂಡ ಅಗಿತಕ್ಕಂಥ ಕೆಲಸ ಆಗುತ್ತೆ. ಈಗ ಚರಂಡಿದು ಬಾಕ್ಸ್ ಡ್ರೈನೇಜ್ ಇರ್ಬೋದು, ಇದೆಲ್ಲ ಒಂದು ಸರಾಗವಾಗಿ ನೀರ ಚರಂಡಿ ನೀರು ಹರಿತಕ್ಕಂಥದಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಅದನ್ನ ಉತ್ತಮ ರೀತಿಯಲ್ಲಿ ನೀವು ಎನ್ ಆರ್ ಜಿನಲ್ಲಿ ಮತ್ತೆ ನಾವು ಕೂಡ ಬೇರೆ ಅನುದಾನದಲ್ಲಿ ಅದು ಕೊಡೋಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಿಮ್ಗೆ ಒಂದು ಎರಡು ರಸ್ತೆಗಳು ಸಂಪರ್ಕ ರಸ್ತೆ, ನಾವು ಸಾಲ್ಕಟ್ಟೆ ಕ್ರಾಸಿಂದ ಇಲ್ಲಿ ನಮ್ಮ ಕೈಮರ ಇದ್ರವರೆಗೂ ಇಲ್ಲಿ ಕಣಿವೆ ಕ್ರಾಸ್ವರೆಗೂ ಕೂಡ ಒಂದು ಒಳ್ಳೆ ರಸ್ತೆ ಆಗುತ್ತೆ. ಅದು ಏಳು ಮೀಟರ್ ಅಗಲದ ಉತ್ತಮವಾದ ರಸ್ತೆ ಆಗುತ್ತೆ. ಮತ್ತೆ ನೀವು ಉಳಿಯಾರ್ ಕಡೆಯಿಂದ ಬರ್ತಾ ಬರ್ಕನಾಳ್ ಕಡೆಯಿಂದನೂ ಕೂಡ ಒಂದು ಒಳ್ಳೆ ರಸ್ತೆ ಆಗ್ತದೆ. ಮತ್ತೆ ನಾವೀಗ ಮದ್ಲುಮಡಿಯಿಂದ ತಿಮ್ನಳ್ಳಿಯಿಂದ ಕಣಿವೆ ಕ್ರಾಸ್ಗೂ ಕೂಡ ಈಗ ಕೊಟ್ಟಿದ್ದೇವೆ, ಅದನ್ನ ಅಪ್ರೂವಲ್ ಆಗಿಲ್ಲ, ಸೊ ಸೊ ಅದು ಆಗುತ್ತೆ, ಅದನ್ನು ಕೂಡ ಕೊಟ್ಟಿದ್ದೇವೆ. ಅದು ಆಗ್ಬಿಟ್ರೆ ಒಳ್ಳೆ ಸಂಪರ್ಕ ರಸ್ತೆಗಳಾಗ್ತದೆ ನಿಮ್ಗೆ. ಈಗ ಮತ್ತೆ ಮುಂದಕ್ಕೆ ಎಲ್ಲಿ ನಾವು ಅಲ್ಲಿ ನಮ್ಮ ಮೇನ್ ರೋಡ್ ಇದಕ್ಕೆ ಬಳ್ಳಾರಿ ರಸ್ತೆಗೆ ಹೋಗಿ ಬಳ್ಳಾರದ ಹತ್ರನೂ ಕೂಡ ಈಗ ಹಾಕಿದ್ದೇವೆ, ಅದನ್ನು ಕೂಡ ಈಗ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಎರಡು ಕ್ರಾಸ್ ಅಲ್ಲೂ ಇದೆಯಲ್ಲ ಅದನ್ನ, ಅದು ಕೂಡ ಆಗಿದೆ. ಮತ್ತೆ ಇಲ್ಲೇನು ಮೈಲ್ಕಿಬ್ಬೆ ರಸ್ತೆ, ಈಗ ಎರಡು ರಸ್ತೆಗಳನ್ನ ಹಾಕಿದ್ದೇವೆ. ಯಾವುದು ಗೊಲ್ಲರಟ್ಟಿದೊಂದು ಮೂವತ್ತು ಲಕ್ಷ ರೂಪಾಯಿಗೆ, ಮತ್ತೆ ಇಲ್ಲಿ ಇದ್ರದ್ದು ನಮ್ಮ ಬೆಳವಾಡಿ ರಸ್ತೆ, ಇವೆರಡಕ್ಕೂ ಕೂಡ ಈಗ ಅನುದಾನ ಹಾಕಿದೀವಿ. ಅದನ್ನ ಶೀಘ್ರದಲ್ಲೇ ಪೂಜೆ ಮಾಡಬೇಕು. ಅದು ಅನುದಾನದ ಇದನ್ನ ನೋಡ್ಕೊಂಡು ಪೂಜೆ ಮಾಡ್ಸೋಣ ಅಂತ ಪಾಪ ಯಾರೋ ಕಾಂಟ್ರಾಕ್ಟರ್ ಯಾಕೆ ಬೇಕು ಅನ್ನೋದಕ್ಕೆ ಅಷ್ಟೇ ಕಾಯ್ತಾ ಇದೀವಿ ಬಿಟ್ರೆ ಈಗಾಗಲೇ ಅನುಮೋದನೆ ಆಗಿ ಬಂದಿದೆ, ಅದನ್ನ ಶೀಘ್ರವಾಗಿ ಪೂಜೆ ಮಾಡಿಸ್ತೇವೆ. ಇನ್ನು ಒಂದು ಮೈಲ್ಕೆಬ್ಬೆ ರಸ್ತೆ ಒಂದು ಆಗ್ಬೇಕು, ಮೈಲ್ಕೆಬ್ಬೆ ಟು ತಿಮ್ನಳ್ಳಿ. ಆ ಕಡೆ ರಸ್ತೆ ಪರವಾಗಿಲ್ಲ, ಇಲ್ಲಿಂದ ಬಡಕೆಗುಡ್ಲಿಂದ ಮೈಲ್ಕೆಬ್ಬೆ ಪರವಾಗಿಲ್ಲ, ಮೈಲ್ಕೆಬ್ಬೆಯಿಂದ ತಿಮ್ನಳ್ಳಿಗೆ ಬರೋ ರಸ್ತೆ ತುಂಬಾ ಹಾಳಾಗಿರ್ತಕ್ಕಂಥದ್ದು ಕೂಡ ನೋಡಿದೆವು ಮೊನ್ನೆ ಅಲ್ಲೇ ಬಂದು. ಅದನ್ನ ಶೀಘ್ರವಾಗಿ ಮಾಡಿಸುವಂತ ಕೆಲಸ ಈಗ ಈ ಸತಿ ಪ್ಲಾನಿಂಗ್ ಅಲ್ಲಿ ಸೇರಿಸ್ಕೊಂಡು ಅದನ್ನ ಖಂಡಿತ ಲಕ್ಕೆನಳ್ಳಿದಾಗಿದೆ. ಅದು ಅದ ಏಳು ಕೋಟಿಗೆ ಮತ್ತೆ ಸೇರಿಸಿದೀವಿ. ಅದು ಬಡಕೆಗುಡ್ಲಿಂದ ಲಕ್ಕೆನಳ್ಳಿದ ಆಗ್ಲೇ ಸೇರಿಸಿದೀವಿ, ಅದೇನ್ ತೊಂದರೆ ಇಲ್ಲ. ಇದನ್ನ ಇದೊಂದು ರಸ್ತೆ ಆಗ್ಬೇಕು ನಮ್ಗೆ. ಮೈಲ್ಕೆಬ್ಬೆಯಿಂದ ತಿಮ್ನಳ್ಳಿಗೆ ಬರ್ತಕ್ಕಂಥ ರಸ್ತೆನೂ ಕೂಡ ಮಾಡ್ಕೊಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಇರ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿನಲ್ಲಿ ಇವತ್ತು ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ನಿಮ್ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ನೀವು ನೋಡಿದಿರ. ಎಂಬತ್ನಾಲ್ಕು ವಾರಗಳಿಂದ ಸತತವಾಗಿ ನಾವು ಜನಸ್ಪಂದನ ಕಾರ್ಯಕ್ರಮ ಚಿಕ್ಕನಾಯಕನಹಳ್ಳಿನಲ್ಲಿ ಈ ಅವರು ಎಲ್ಲ ಇಲಾಖೆ ಅಧಿಕಾರಿಗಳು ಸೇರ್ಕೊಂಡು, ಯಾಕೆ ಅದು ಉಳಿತು ಅಂತಂದ್ರೆ, ನಾವು ಮೊದಲೇ ನೀವೆಲ್ಲ ಗೆಲ್ಸಿದ ತಕ್ಷಣ ಈ ಸತಿ ಶಾಸಕನ್ ಮಾಡಿದಾಗ ಮೊದ್ಲೆರಡು ವಾರ ಅಂತೂ ಭಾರಿ ಹಿಂಸೆ ಆಗೋಯ್ತು. ಜನಗಳು ಬರ್ತಾ ಇರೋರು ಇಒಗೆ ಒಂದ್ಸತಿ ಫೋನ್ ಮಾಡಿದ್ರೆ ಇನ್ನೊಂದ್ ಮೂರ್ ಜನ ಬಿಟ್ಟು ಮತ್ತೆ ಇವಾಗ ಹೇಳ್ರಿ ಆ ಮನೆದು ಮತ್ತೊಂದು ಅಂತನ್ನೋರು. ಪದೇ ಪದೇ ಇವಾಗ ಯಾಕೆ ತೊಂದರೆ ಕೊಡೋದು, ದಿನ ಒಂದ್ ಹದಿನೈದು ಇಪ್ಪತ್ತು ಸತಿ ಫೋನ್ ಮಾಡೋದು ಅಂತ ಯೋಚನೆ ಮಾಡಿ ಎಲ್ಲ ಅಧಿಕಾರಿಗಳನ್ನು ಕರೆದೆ. ಕರೆದು ಬಿಟ್ಟು, ಇಲ್ಲ ನೀವೆಲ್ಲ ದಿನ ವಾರಕ್ಕೆ ಎರಡು ಗಂಟೆ ನನ್ನ ಜೊತೆ ಸಿಗಿ ಸಾಕು, ಎಲ್ಲ ಇಲಾಖೆ ಅಧಿಕಾರಿಗಳು ಸೋಮವಾರ ಸಂತೆಗೆ ಎಲ್ಲ ಜನ ಬರ್ತಾರೆ, ಅವ್ರ ಜೊತೆ ಕೂತ್ಕೊಳ್ಳೋಣ, ಕೂತ್ಕೊಂಡು ಅವ್ರದ್ದೇನೇನು ಸಾಧಕ ಬದುಕ ಇರುತ್ತೆ ಅಲ್ಲೇ ಕೇಳಿ ಅಲ್ಲೇ ಪರಿಹರಿಸಕ್ಕಾದ್ರೆ ಮಾಡೋಣ, ಇಲ್ಲ ಅಂತಂದ್ರೆ ಇದು ಯಾವಾಗ ಮಾಡಕ್ಕಾಗತ್ತೆ ಅವ್ರಿಗೆ ಹೇಳಿ ಆಲಿಸ್ದಂಗೆ ಅವ್ರಿಗೆ ಕೆಲಸ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಸಂತೆಗೆ ಬಂದಿರ್ತಾರೆ, ಎರಡೊಂದು ಕೆಲಸ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಆ ತರ ಯೋಚನೆ ಮಾಡಿ ಇವತ್ತು ಸೊ ಎಲ್ಲರೂ ಯಾರೇ ಕೂಡ ನಮ್ಮ ತಾಲೂಕಿನಲ್ಲಿ ವೃದ್ಧಾಪ್ಯ ವೇತನಗಳು ಯಾವೂ ಕೂಡ ಪೆಂಡಿಂಗ್ ಇಲ್ಲ, ಆ ತರ ಮಾಡಿದ್ವಿ. ಈ ವಾರ ನೀವು ಅರ್ಜಿ ಕೊಟ್ರೆ ಮುಂದಿನ ವಾರ ಆದೇಶ ಪತ್ರ ಕೊಡತ್ ಬನ್ನಿ ರಂಗನಾಥ್, ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಹಲವಾರು ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಏನಿರ್ತದೆ ಇವೆಲ್ಲ ನೀವು ಎಲ್ಲಿ ಅಲ್ಲಿ ನಾವು ಯಾರು ಕೂಡ ಯಾವ ಜಾತಿ ನೋಡಿಲ್ಲ, ಯಾವ ಪಕ್ಷ ಅಂತ ನೋಡಿಲ್ಲ, ಎಲ್ಲರೂ ಕೂಡ ಒಂದೇ. ನಮ್ಮ ತಾಲೂಕಿನ ಜನಗಳದು ಸಮಸ್ಯೆ ಬಗೆಹರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವಿವತ್ತು ಮುಂದಾಗ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅದ್ರ ಜೊತೆನಲ್ಲಿ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥದ್ದನ್ನ ಕೂತ್ಕೊಳ್ಳಿ ಸರ್, ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿನಲ್ಲಿ ಪ್ರತಿ ಪಂಚಾಯತಿಗೆ ಹೋಗ್ತಕ್ಕಂಥ ಕೆಲಸವನ್ನ ಪ್ರತಿ ಪಂಚಾಯತಿಗೂ ಕೂಡ ನಾವು ಹೋಗಿ ಅಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಅರಿತು ಅಲ್ಲೇ ಆದಷ್ಟು ಮಟ್ಟಿಗೆ ಪೂರ್ಣ ಮಾಡ್ಲಿಕ್ಕೆ. ಯಾಕೆ ಅದನ್ನ ಮಾಡಿದ್ವಿ ಅಂದ್ರೆ, ಯಾರಲ್ಲಿ ಟೌನ್ಗೂ ಬರ್ಲಿಕ್ಕೆ ಆಗದಿದ್ದಂತ ನಿಸ್ಸಹಾಯಕರು ಇರ್ತಾರೆ, ಮತ್ತೆ ಅಲ್ಲಿ ಸಮಸ್ಯೆ ಏನು ಅಧಿಕಾರಿಗಳು ಇಲ್ಲೇ ಕೂತ್ಕೊಂಡು ನೀವು ಕೊಟ್ಟಂತ ಅರ್ಜಿ ನೋಡೋದ್ರ ಜೊತೆನಲ್ಲಿ ವಾಸ್ತವಾಂಶ ಇಲ್ಲಿ ಹಳ್ಳಿಗಳಿಗೆ ನಾವು ಹೋಗ್ತಾ ಇದ್ರೆ ಅಲ್ಲಿರ್ತಕ್ಕಂಥ ಏನು ನಿಜವಾದ ನೈಜ ಪರಿಸ್ಥಿತಿನ ನೋಡಿಕೊಂಡು ನಾವು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಹಳ್ಳಳ್ಳಿಗೆ ಹೋಗ್ತಾ ಇದ್ದೇವೆ. ಖಂಡಿತ ಅದು ಒಂದು ಉತ್ತಮ ರೀತಿಯಲ್ಲಿ ಏನ ನಾವೆಲ್ಲ ನಾವೆಲ್ಲ ಇಲಾಖೆ ಅಧಿಕಾರಿಗಳು, ಎಂ ಎಲ್ ಎ ಅವರು, ಎಲ್ಲ ಗ್ರಾಮ ಪಂಚಾಯತಿ ಅವರು ಹೋಗ್ತಾ ಇದೀವಿ ಅಂದ್ರೆ ಆಟೋಮೆಟಿಕ್ ಆಗಿ ನಲ್ಲಿ ನೀರು ಬರ್ತವೆ, ಚರಂಡಿ ಕ್ಲೀನ್ ಆಗ್ತವೆ, ಮತ್ತೆ ಇದರಲ್ಲಿ ಲೈಟ್ ಹತ್ತುತ್ತವೆ. ಮೂವತ್ ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಕೆಲಸನಾರು ಆಗುತ್ತೆ. ಆಮೇಲೆ ಸಣ್ಣ ಬೇಕ ಸಣ್ಣ ಪುಟ್ಟ ಕೆಲಸಗಳಿದ್ದವನ್ನ ಮಾಡ್ಲಿಕ್ಕೆ ಸರಿ ಹೋಗುತ್ತೆ. ಈ ರೀತಿ ಒಂದು ನಾವು ವ್ಯವಸ್ಥೆಯನ್ನ ಮಾಡ್ಕೊಂಡು ಇವತ್ತು ಹಳ್ಳಹಳ್ಳಿಗೆ ಹೋಗುವಂತ ಕೆಲಸ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ನಿಮ್ ಜೊತೆ ಕೆಲಸ ಮಾಡೋದ್ರ ಜೊತೆನಲ್ಲಿ ಇವಾಗ ಒಂದು ನಾವು ನವೆಂಬರ್ ಇಪ್ಪತ್ತಾರನೇ ತಾರೀಕು ಎಲ್ಲ ಇದ ದಾರ್ಶನಿಕರ ಜಯಂತಿನ ಒಟ್ಟಿಗೆ ಸೇರಿಸಿ ಮಾಡೋದಕ್ಕೆ ಈಗೇನಾಗಿದೆ, ಇದು ಏನು ಅಂಬೇಡ್ಕರ್ ಜಯಂತಿ ಇರ್ಬೋದು, ಕನಕ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಕೃಷ್ಣ ಜಯಂತಿ ಇರ್ಬೋದು, ಮತ್ತೆ ಕುವೆಂಪು ಜಯಂತಿ ಇರ್ಬೋದು, ಕೆಂಪೇಗೌಡ ಜಯಂತಿ ಇರ್ಬೋದು, ಎಲ್ಲವನ್ನೂ ಕೂಡ ಏನಾಗಿದೆ ಅಲ್ಲೆಲ್ಲೋ ಜನಾಂಗಕ್ಕೆ ಸೀಮಿತವಾಗಿ ನಾವು ಬಂದಲ್ಲಿ ಪೂಜೆ ಮಾಡಿ ಹೋಗುವಂತದ್ನ ತಾಲೂಕು ಆಫೀಸಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಬೆಳಗ್ಗೆ ಬೆರಳೆಣಿಕೆ ಅಷ್ಟು ಜನ ಎಲ್ಲರೂ ಕೂಡ ಬರಲ್ಲ. ಆದ್ರಿಂದ ಒಂದು ಆಲೋಚನೆ ಮಾಡಿದ್ವು, ಯಾಕೆ ಇಂಥ ದಾರ್ಶನಿಕರನ್ನ ನಾವು ಸಂಕುಚಿತ ಮನೋಭಾವದಿಂದ ಒಂದು ಜಾತಿಗೆ ಸೀಮಿತ ಯಾಕೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಎಲ್ರೂ ಕೂಡ ಈಗ ಒಂದು ಆರು ತಿಂಗಳಿಂದ ಒಂದು ಸಭೆಯನ್ನ ಕರೆದು ಚರ್ಚೆ ಮಾಡಿದ್ವಿ. ಇಲ್ಲ, ಯಾಕೆ ಈ ತರ ಮಾಡೋದ್ ಬೇಡ, ಎಲ್ಲ ದಾರ್ಶನಿಕರ ಜಯಂತಿನೂ ಕೂಡ ಒಟ್ಟಿಗೆ ಸೇರಿ ಮಾಡಿದ್ರೆ ಖಂಡಿತ ಇವತ್ತು ಒಂದು ಮಾದರಿ ಆಗ್ತದೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಮುಖಾಂತರ ಇಡೀ ರಾಜ್ಯ ದೇಶದಲ್ಲಿ ಇದು ಒಂದು ಹೊಸ ಒಂದು ಬೆಳವಣಿಗೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಐವತ್ತೆರಡು ಜಯಂತಿಗಳಿದ್ದಾವೆ, ಐವತ್ತೆರಡು ಜಯಂತಿಗಳನ್ನ ಒಟ್ಟಿಗೆ ಸೇರಿಸಿ ಅದರಲ್ಲಿ ಮೂವತ್ತ್ ಮೂರು ಜನಾಂಗದವರು ಕೂಡ ಇದ್ದಾರೆ, ಅವರೆಲ್ಲರನ್ನು ಕೂಡ ಒಟ್ಟಿಗೆ ಸೇರಿಸಿ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿದ್ವಿ. ಎಲ್ಲ ಮತ್ತೆ ಅದ್ರ ಜೊತೆಲಿ ಎಲ್ಲಾ ಪಕ್ಷದವರು ಸೇರ್ಕೊಂಡು ಎಲ್ಲಾ ಪಕ್ಷದವರು ಇದನ್ನ ತಾರತಮ್ಯ ಇಲ್ದಂಗೆ ಮಾಡ್ಕೊಂಡು ಹೋಗೋಣ ಅಂತ ಹೋಗಿ ಇದು ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಮುಖ್ಯಮಂತ್ರಿಗಳು ಕೂಡ ನವೆಂಬರ್ ಇಪ್ಪತ್ತಾರಕ್ಕೆ ಬರ್ತೀನಿ ಅಂತ ಇದ್ರೆ ಇನ್ನೂ ಯಾರನ್ನು ಕರಿಬೇಕು ಅಂತ ಇವತ್ತು ತೀರ್ಮಾನ ಆಗ್ತದೆ. ದೇವೇಗೌಡರನ್ನ ಮತ್ತೆ ಯಡಿಯೂರಪ್ಪ ಎಲ್ಲರನ್ನೂ ಕರಿಬೇಕು ಅಂತಕ್ಕಂಥದ್ದು ಕೂಡ ಚಿಂತನೆ ಇದೆ. ಅದನ್ನ ಶೀಘ್ರದಲ್ಲಿ ಮಾಡುವಂತ ಕೆಲಸ ಮಾಡಿ ಆ ದಾರ್ಶನಿಕರ ಜಯಂತಿನ ಒಂದು ಬಸವಣ್ಣವರ ಅನುಭವ ಮಂಟಪ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಸಮರ್ಪಣೆ ಮಾಡಿದ ದಿವಸ ಇಪ್ಪತ್ತಾರು ನವೆಂಬರ್ ಇಪ್ಪತ್ತಾರು, ಅದು ಅರ್ಥಪೂರ್ಣ ಇರ್ತದೆ. ಯಾರ್ದೋ ಒಬ್ರು ಜಯಂತಿ ದಿವಸ ಮಾಡಿದ್ರೆ ಬೇರೆಯವರು ಅವ್ರ ಜಯಂತಿ ದಿವಸ ಮಾಡಿದ್ರು ಅಂತಕ್ಕಂಥ ಭಯದ ಭಾವ ಬೇಡ. ಆ ನಿಟ್ಟಿನಲ್ಲಿ ಇವತ್ತು ಏನು ಸಂವಿಧಾನ ಸಮರ್ಪಣೆ ದಿನ ಏನಿದೆ ಅವತ್ತು ನಾವೆಲ್ಲರೂ ಕೂಡ ಈ ಒಂದು ದಾರ್ಶನಿಕರ ಒಂದು ಸರ್ವ ದಾರ್ಶನಿಕರ ಜಯಂತ್ಯೋತ್ಸವನ್ನ ಮಾಡಿದ್ರೆ ಖಂಡಿತ ಅರ್ಥಪೂರ್ಣ ಆಗಿರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನವೆಂಬರ್ ಇಪ್ಪತ್ತಾರಕ್ಕೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇದನ್ನ ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನೇ ಕೆಲಸ ಕಾರ್ಯಗಳಿರ್ಲಿ ನೇರವಾಗಿ ಹೇಳಿ, ನಿಮ್ ಜೊತೆ ಕೂತ್ಕೊಂಡು ಇವತ್ತು ಸಣ್ಣ ಪುಟ್ಟ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಬಗೆಹರಿಸಿ ನಿಮ್ಮೆಲ್ಲರ ಒಂದು ನೆಮ್ಮದಿಯ ಬದುಕನ್ನ ಕಟ್ಕೊಡ್ಲಿಕ್ಕೆ ನಾವು ಯಾವತ್ತೂ ಕೂಡ ನಿಮ್ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರಿಗೆ ಒಂದು ಭರವಸೆಯನ್ನ ಮೂಡಿಸ್ತಾ, ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಅವರವರ ಜವಾಬ್ದಾರಿಯುತವಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗೋದಕ್ಕೆ ಎಲ್ಲರೂ ಕೂಡ ನಿಮ್ ಜೊತೆ ಕೈ ಜೋಡಿಸಿ ಸ್ಪಂದಿಸಿ ಕೆಲಸ ಮಾಡಕ್ಕೆ. ಇವತ್ತು ನೋಡಿದಿರ ನೀವು, ಹಿಂದೆ ಸ್ಪ್ರಿಂಕ್ಲರ್ ಇವೆಲ್ಲ ಸುಮಾರು ನಾನೂರ ಐನೂರು ಜನಕ್ಕೆ ಅಷ್ಟೇ ಬರ್ತಾ ಇದ್ವು ತಾಲೂಕುಗಳಿಗೆ. ಇವತ್ತು ಏಳು ಸಾವಿರ ಎಂಟು ಸಾವಿರ ಜನಕ್ಕೆ ಕೊಟ್ಟಿದ್ದೇವೆ ನಾವು ವರ್ಷದಲ್ಲಿ. ಅದ್ರ ಜೊತೆಲಿ ಈಗಲೂ ಯಾರು ಕೊಟ್ಟರು ಕೊಡ್ತೇವೆ. ಅರ್ಧ ಮೊದಲೆಲ್ಲ ಒಂದ್ ಎಕರೆ ನೀವು ಅದಕ್ಕೆ ಶ್ಯೂರಿಟಿ ಪಾಣಿ ತೋರಿಸಿದ್ರು ಕೊಡ್ತಾ ಇದ್ರು, ಈಗ ಅರ್ಧ ಎಕರೆ ಇದ್ರು ಕೊಡೋಂಥದ್ದು ವ್ಯವಸ್ಥೆ ಆಗಿದೆ. ಆದ್ರಿಂದ ಇದೆಲ್ಲ ಸದ್ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಏನು ಒಂದು ಕೃಷಿ ಚಟುವಟಿಕೆಗಳಿಗೆ ಬೇಕಾದಂಥ ಸಲಕರಣೆಗಳೇನು ಬೇಕು ಎಲ್ಲದನ್ನು ಕೂಡ ಬಳಸ್ಕೊಳ್ಳುವಂಥದ್ದಾಗ್ಲಿ. ಜೊತೆಗೆ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ನೇರವಾಗಿ ನಾ ಬಂದು ಕೇಳುವಂಥದ್ದಾಗ್ಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ಇದೊಂದು ಘೋಷಣೆ ಮಾಡಿ ನೀರು ನಿಲ್ತಾ ಇಲ್ಲ.
ಏನು ನಿಲ್ತಾ ಇಲ್ಲ?
ನಿಲ್ತಾ ಅದನ್ನ immediate.
Yes sir, yes sir. ಈಗ ನಾಳೆ ಸೋಮವಾರ ರಜೆ ಐತೆ, ಮಂಗಳವಾರ ಹಬ್ಬ ಕಳೆದು ಕಳಿಸ್ತೀನಿ ಇವ್ರನ್ನ, ಇಂಜಿನಿಯರ್ನ. ಈಗ ಮಾತಾಡ್ತೀನಿ ತಡ್ರಿ, ಮತ್ತೆ ಈಗಲೇ ಫೋನ್ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಈಗ ಸಿದ್ದನಕಟ್ಟೆ ಕೆರೆಯಲ್ಲಿ ನೀರು ನಿಲ್ತಾ ಇಲ್ಲ ಅಂತಕ್ಕಂಥದ್ದು ಒಂದೇನು ಇದೆ, ಖಂಡಿತ ಈಗ ಇಂಜಿನಿಯರ್ ನಾನೇ ಮಾತಾಡ್ತೀನಿ. ಮಾತಾಡಿ ಅದನ್ನ ಅದಕ್ಕೆ ಬೇಕಾದಂಥ ಜೇಡಿ ಮಣ್ಣು ಹಾಕಿ ಅದು ಹೆಂಗೆ ಮುಚ್ಚಬೇಕು ಅದನ್ನ ಅದಕ್ಕೆ ಟ್ರೆಂಚ್ ಹೊಡೆದು ಅದನ್ನ ಮಾಡ್ಬೇಕು. ಅದನ್ನ ಏರಿನೋ ಎಲ್ಲರೂ ಟ್ರೆಂಚ್ ಮಾಡಿ ಅದಕ್ಕೆ ಸರಿಪಡಿಸುವಂತ ಕೆಲಸ ಮಾಡಿಸ್ತೀನಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಪರ್ ಭದ್ರ ಇರ್ಬೋದು, ಇವೆಲ್ಲ ನೀರು ಬರೋಂಥ ಸಂದರ್ಭದಲ್ಲಿ ಇನ್ನೂ ಕೂಡ ವಿಳಂಬ ಆಗ್ತಾ ಇದೆ. ಅದೆಲ್ಲ ಕೂಡ ಇವತ್ತು ಸರ್ಕಾರ ಜಾಗೃತವಾಗಿ ಮಾಡಬೇಕು ಅಂತ ನಾವು ಕೂಡ ಎಲ್ಲ ಒತ್ತಾಯ ಆಗ್ತಾ ಇದೀವಿ. ಈ ಭಾಗಕ್ಕೆ ಒಂದ್ ಸ್ವಲ್ಪ ಏನಾದ್ರು ಕೂಡ ಡ್ರಿಪ್ ಮುಖಾಂತರ ಎಲ್ಲ ನೀರನ್ನ ಕೊಟ್ರೆ ಖಂಡಿತ ಜನಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ತಿಮ್ಮನಹಳ್ಳಿ ಪಂಚಾಯತಿಗೆ ಇವತ್ತು ಹಲವಾರು ವರ್ಷಗಳಿಂದ ಏನ್ ನೆನೆಗುದಿಗೆ ಬಿದ್ದಂತ ಸುಮಾರು ಐವತ್ತೊಂಬತ್ತು ಜನ ಇವತ್ತು ನಿವೇಶನ ಇಲ್ಲದಂತ ಫಲಾನುಭವಿಗಳನ್ನ ಇವತ್ತು ಪಂಚಾಯತಿ ಮುಖಾಂತರ ಆಯ್ಕೆ ಮಾಡಿ ಏನ್ ಕೊಟ್ಟಿದ್ದೀರಿ. ಖಂಡಿತ ಅವರೆಲ್ಲರೂ ಕೂಡ ನಿಮ್ಮ ಬ ಒಂದು ಸೂರನ್ನ ಕಟ್ಕೊಳ್ಳೋದಕ್ಕೆ ನಾವು ಎಲ್ಲರೂ ಕೂಡ ಮನೆಯನ್ನು ಕೂಡ ಹಾಕ್ಸ್ಕೊಡುವಂತ ಜ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.